ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿಮ್ಮ ಜೀವನದಲ್ಲಿ ಬಹಳ ನೀವು ಅದೃಷ್ಟವಂತರು, ಐಶ್ವರ್ಯವಂತರಾಗಬೇಕಾ? ಹಾಗಾದರೆ ಈ ಒಂದು ವಿಶೇಷವಾಗಿರ್ತಕ್ಕಂಥ ಶುಭ ದಿನದಲ್ಲಿ, ಅಂದರೆ ಶುಕ್ರವಾರ, ಅಷ್ಟಮಿ, ಅಮಾವಾಸ್ಯೆ, ಹುಣ್ಣಿಮೆ ಅಂತ ಏನು ಹೇಳ್ತೀವಿ, ಅಂತಹ ಶುಭ ದಿನದಲ್ಲಿ ನಾಗರ ಕಲ್ಲಿಗೆ ಹಾಲು, ಭತ್ತದ ಅರಳು, ಒಂದು ರೂಪಾಯಿ ಚಿಲ್ಲರೆ ಕೈಯಲ್ಲಿ ಇಟ್ಕೊಂಡು ನಾನು ಹೇಳುವಂಥ ಅದ್ಭುತ ಮಂತ್ರ. ಇಂತಹ ಒಂದು ಮಂತ್ರ ನಿಮ್ಮ ಜೀವನದಲ್ಲೇ ಎಲ್ಲೂ ನೀವು ನಿಮ್ಗೆ ಯಾರೂ ಹೇಳಿರೋಕ್ಕೆ ಸಾಧ್ಯ ಇಲ್ಲ, ನೋಡಿರೋಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಇದೆಲ್ಲ ಓಲೆಗರಿಯಲ್ಲಿ ಸಿಗುವಂತಹ ಗ್ರಂಥ. ಈ ಮಂತ್ರವನ್ನೇನಾದರೂ ನೀವು ಪ್ರತಿ ಪಂಚಮಿ, ಅಷ್ಟಮಿ, ಅಮಾವಾಸ್ಯೆ, ಹುಣ್ಣಿಮೆಗೆ ಮಾಡ್ತಾ ನಲವತ್ತೆಂಟು ದಿನ ಆಗಬೇಕದು ಟೋಟಲ್ಲು. ಆ ಥರ ನಲವತ್ತೆಂಟು ದಿನಗಳ ಕಾಲ ಮಾಡಿದ್ದೆ ಆದರೆ ಮಹಾಯೋಗವಂತರಾಗ್ತೀರ. ಮಂತ್ರ ಸಿಂಪಲ್ ಆಗಿದೆ, ಬರ್ಕೊಳ್ಳಿ. ಐಂ ಶ್ರೀಂ ಕ್ಲೀಂ ನಂ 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 ನಾಗರಾಜ ನಾಗ ಅಂತರ್ಗತ ಮಹಾಜೀವಾಯ ನಮೋ ನಮಃ. ಅದ್ಭುತ ಮಂತ್ರ, ಬರೆದಿಟ್ಕೊಳ್ಳಿ. ಪ್ರತಿ ಒಂದು ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ ಮತ್ತು ವಿಶೇಷವಾಗಿರ್ತಕ್ಕಂಥ ಪಂಚಮಿಗಳಲ್ಲಿ ಮಾಡಿ ಸಿದ್ಧಿಯನ್ನು ಮಾಡ್ಕೊಳ್ಳಿ. ನಿಮಗೆ ವಿಶೇಷವಾಗಿರ್ತಕ್ಕಂಥ ಯೋಗ ಸಿಗುತ್ತೆ. ನಮಸ್ಕಾರ.